ಇప్పుడే ಫೋನ್.
ದೇಶಾದ್ಯಂತ ನಡೆಯುತ್ತಿರುವ ರೈತರ ಹೋರಾಟಕ್ಕೆ ಜಯವಾಗಲಿ. ಈ ಒಪ್ಪಂದಕ್ಕೆ ಭಾರತ ಸರ್ಕಾರ ಸಹಿ ಹಾಕಬಾರದು, ಜೆಡಿ ವಾನ್ಸ್ ಅವರು ವಾಪಸ್ ಹೋಗ್ಬೇಕು ಅಂತೇಳಿ ಅಖಿಲ ಭಾರತ ಕಿಸಾನ್ ಸಭಾ ಮತ್ತು ನಮ್ಮ ಭಾರತ ಸರ್ಕಾರ ಏನಾದರೂ ಇದನ್ನು ನೆಗ್ಲೆಕ್ಟ್ ಆಗಿ ತಗೊಂಡ್ರೆ ಉಗ್ರ ರೀತಿಯಾದಂತಹ ಹೋರಾಟಕ್ಕೆ ನಾವು ಇಳಿಯಬೇಕಾಗುತ್ತೆ. ಯಾಕಂತಂದ್ರೆ ನೂರಕ್ಕೆ ಐವತ್ತ ಎಂಟು ಪರ್ಸೆಂಟ್ ರೈತರು ಇವತ್ತು ಕೃಷಿಯನ್ನ ಮಾಡ್ತಾ ಇದ್ದಾರೆ ನಮ್ಮ ದೇಶದಲ್ಲಿ. ಈ ಐವತ್ತೆಂಟು ಪರ್ಸೆಂಟ್ ರೈತರ ಜೊತೆಗೆ ಮೂವತ್ತು ಪರ್ಸೆಂಟ್ ಕೃಷಿ ಕೂಲಿಕಾರರು ಇವತ್ತು ಈ ಕೃಷಿಯ ಮೇಲೆ ಅವಲಂಬನೆ ಆಗಿದ್ದಾರೆ. ಒಟ್ಟಾರೆ ಇವತ್ತು ಇನ್ನೂ ಕೂಡ ನೂರಕ್ಕೆ ಎಂಬತ್ತು ಎಂಟು ಪರ್ಸೆಂಟ್ ಜನ ಕೃಷಿ ಮತ್ತು ಕೃಷಿ ಅವಲಂಬಿತವಾಗಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಅಮೆರಿಕದ ಅಧ್ಯಕ್ಷರಾಗಿರ್ತಕ್ಕಂಥ ಡೊನಾಲ್ಡ್ ಟ್ರಂಪ್ ಪತ್ರಿಕಾ ಮಾಧ್ಯಮ ಮಿತ್ರರಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ವಿನಂತಿ ಮಾಡ್ತಾ ಇದ್ದೀವಿ. ಇವತ್ತು ಭಾರತ ದೇಶದ ಸರ್ಕಾರ ಅಮೆರಿಕದ ಕೃಷಿ ಉತ್ಪನ್ನಗಳನ್ನು ಸುಂಕರಹಿತವಾಗಿ ನಮ್ಮ ದೇಶಕ್ಕೆ ಆಮದು ಮಾಡಿಕೊಳ್ಳುವುದಕ್ಕೆ ಸಹಿಯನ್ನು ಒಪ್ಪಂದಕ್ಕೆ ಸಹಿಯನ್ನು ಹಾಕ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ಅಮೆರಿಕದ ಡೊನಾಲ್ಡ್ ಟ್ರಂಪ್ ರವರು ಅಧ್ಯಕ್ಷರು ಈ ಒಂದು ಸಹಿಯನ್ನು ಹಾಕಬೇಕು ಅಂತೇಳಿ ಒತ್ತಡವನ್ನು ಹೇರ್ತಾ ಇದ್ದಾರೆ. ಅದಕ್ಕಾಗಿ ಅಮೆರಿಕದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಡಿ ಜೆ ವ್ಯಾನ್ ಅಂತಕ್ಕಂಥವ್ರನ್ನ ಇವತ್ತು ಕಳಿಸ್ತಾ ಇದ್ದಾರೆ ನಮ್ಮ ದೇಶಕ್ಕೆ. ಅದಕ್ಕಾಗಿ ಅವರು ಈ ದೇಶಕ್ಕೆ ಬರೋದು ಬೇಡ, ವಾಪಸ್ ಹೋಗ್ಬೇಕು ಅನ್ನೋದು ಮೊದಲನೇದು. ಎರಡನೇದು, ಆ ಸುಂಕರಹಿತವಾದಂಥ ಒಂದು ಕೃಷಿ ಉತ್ಪನ್ನಗಳನ್ನು ನಮ್ಮ ದೇಶಕ್ಕೆ ಆಮದು ಮಾಡಿಕೊಳ್ಳುವುದನ್ನು ನಿಲ್ಲಿಸಬೇಕು, ಅದಕ್ಕೆ ಸಹಿ ಹಾಕಬಾರ್ದು ಅಂತಕ್ಕಂಥದ್ದು. ಹಾಗೆ ನಮ್ಮ ದೇಶದಲ್ಲಿ ರೈತಾಪಿ ಕೃಷಿಯನ್ನು ಉಳಿಸಬೇಕು, ಆ ರೈತರನ್ನ ರಕ್ಷಣೆ ಮಾಡಬೇಕು, ಕಾರ್ಪೊರೇಟ್ ಕೃಷಿಯನ್ನ ಇವತ್ತು ನಮ್ಮ ದೇಶದಲ್ಲಿ ನಿಲ್ಲಿಸಬೇಕು ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ನಮ್ಮ ದೇಶದ ಅಖಿಲ ಭಾರತ ಕಿಸಾನ್ ಸಭಾ ಇವತ್ತು ಒತ್ತಾಯ ಮಾಡ್ತಾ ಇದೆ. ಇದಕ್ಕೇನಾದರೂ ಕೇಂದ್ರ ಸರ್ಕಾರ ಬಗ್ಗಿ ಆ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ ಅಂತಂದ್ರೆ, ಆ ಸಹಿ ಹಾಕಿದ ನಂತರ ಈ ದೇಶದಲ್ಲಿ ಉಗ್ರ ರೀತಿಯ ಹೋರಾಟಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘ ಕರೆ ಕೊಡ್ತದೆ. ಅದಕ್ಕೆ ಎಲ್ಲರೂ ಎಲ್ಲ ರೈತರು ಕೂಡ ಸಹಕಾರ ಕೊಟ್ಟು ಈ ಹೋರಾಟವನ್ನು ಬೆಂಬಲಿಸಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀವಿ ಸರ್.